ಆತ್ಮೀಯ ವೀಕ್ಷಕರೇ, ಶ್ರೀ ಕ್ಷೇತ್ರ ಅಶ್ವತ್ಥಪುರದ ದೇಶಸ್ಥ ಬ್ರಾಹ್ಮಣರು ತಮ್ಮ ಹಿರಿಯ ತಲೆಮಾರಿನ ಬಗ್ಗೆ ಮರೆಯಬಾರದ ವಿಷಯವೊಂದಿದೆ. ಅದುವೇ ಶ್ರೀ ಪಂಡರಾಪುರದ ಪಾಂಡುರಂಗನ ದರ್ಶನ. ಹೌದು ಬಂಧುಗಳೇ, ಶತಮಾನಕ್ಕೂ ಹಿಂದೆ ಅಂದರೆ ಶ್ರೀ ಕ್ಷೇತ್ರ ಅಶ್ವತ್ಥಪುರದಲ್ಲಿ ಶ್ರೀ ಸೀತಾರಾಮಚಂದ್ರ ದೇವಸ್ಥಾನ ಅಸ್ತಿತ್ವಕ್ಕೆ ಬರುವುದಕ್ಕೂ ಮೊದಲು ನಮ್ಮ ಸಮಾಜದ ಹಿರಿಯರು ಗೋಂದಾವಲಿಯ ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಆಯೋಜಿಸುತ್ತಿದ್ದ ಪಂಡರಾಪುರದ ದಿಂಡಿ ಯಾತ್ರೆಗಳಲ್ಲಿ ಆಷಾಢ ಹಾಗೂ ಕಾರ್ತೀಕ ಮಾಸಗಳಲ್ಲಿ ಭಾಗವಹಿಸುತ್ತಿದ್ದರು. ಆಷಾಢ ಏಕಾದಶಿ ಹಾಗೂ ಕಾರ್ತೀಕ ಏಕಾದಶಿಯಂದು ಶ್ರೀ ಪಾಂಡುರಂಗನ ದರ್ಶನ ಮಾಡಿ ಪುನೀತರಾಗುತ್ತಿದ್ದರು. ಈ ಪಾಂಡುರಂಗನ ಮೇಲಿನ ಭಕ್ತಿಯ ಪಳೆಯುಳಿಕೆಯಾಗಿ ಶ್ರೀ ಕ್ಷೇತ್ರ ಅಶ್ವತ್ಥಪುರದಲ್ಲಿ ಪ್ರತಿ ಏಕಾದಶಿಯಂದು ಶ್ರೀರಾಮ ಲಕ್ಷ್ಮಣರು ಕಿರೀಟ ತೊರೆದು ಮಹಾರಾಷ್ಟ್ರ ಶೈಲಿಯ ಪೇಠ ಧರಿಸುತ್ತಾರೆ. 2025ರ ಆಷಾಢ ಏಕಾದಶಿಯಂದು ಅಶ್ವತ್ಥಪುರದ ಶ್ರೀ ಸೀತಾರಾಮಚಂದ್ರ ದೇವರಿಗೆ ಸಹಸ್ರ ತುಳಸಿ ಅರ್ಚನೆಯನ್ನು ಮಾಡಲಾಗಿತ್ತು. ಆ ದೃಶ್ಯಾವಳಿಗಳೊಂದಿಗೆ ಶ್ರೀ ಸೀತಾರಾಮಚಂದ್ರ ದೇವರ ವಿವಿಧ ಏಕಾದಶಿ ಅಲಂಕಾರಗಳನ್ನು ನೋಡೋಣ ಬನ್ನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಓಂ ಈಶಾಯ ನಮಃ, ಓಂ ಈಶಾಯ ನಮಃ, ಓಂ ಖಡ್ಗಧರಾಯ ನಮಃ, ಓಂ ಶ್ರೀಮತೆ ನಮಃ, ಓಂ ಕೌಸಲ್ಯೇಯಾಯ ನಮಃ, ಓಂ ಅನಸೂಯಕಾಯ ನಮಃ, ಓಂ ವಿಪುಲಾಂಸಾಯ ನಮಃ, ಓಂ ಮಹೋರಸ್ಥಾಯ ನಮಃ, ಓಂ ಪರಮೇಶ್ವಿನೇ ನಮಃ, ಓಂ ಪರಾಯಣಾಯ ನಮಃ, ಓಂ ಸತ್ಯವ್ರತಾಯ ನಮಃ, ಓಂ ಸತ್ಯಸಂಧಾಯ ನಮಃ, ಓಂ ಗುರವೇ ನಮಃ, ಓಂ ಪರಮಧಾರ್ಮಿಕಾಯ ನಮಃ, ಓಂ ಸದ್ಗುರುಪಾಯ ನಮಃ, ಓಂ ರಾಮಾಯ ನಮಃ, ಓಂ ದಯಾಕರಾಯ ನಮಃ, ಓಂ ರಕ್ಷಾಯ ನಮಃ, ಓಂ ಸರ್ವಜ್ಞಾಯ ನಮಃ, ಓಂ ಸರ್ವಪಾವನಾಯ ನಮಃ, ಓಂ ಬ್ರಹ್ಮಣ್ಯಾಯ ನಮಃ, ಓಂ ನೀತಿಮತೆ ನಮಃ, ಓಂ ಗೋಪ್ತ್ರೇ ನಮಃ, ಓಂ ಸರ್ವೇಶ್ವರಾಯ ನಮಃ, ಓಂ ಹರಯೇ ನಮಃ, ಓಂ ಸುಂದರಾಯ ನಮಃ, ಓಂ ಕೇಶವಾಸಿನೇ ನಮಃ, ಓಂ ವೆಂಕಟಾಯ ನಮಃ, ಓಂ ಪುರಾತನಾಯ ನಮಃ, ಓಂ ಸುವರ್ಣಾಯ ನಮಃ, ಓಂ ಮಹರ್ಷಿಯೇ ನಮಃ, ಓಂ ಕೋದಂಡೇ ನಮಃ, ಓಂ ಸರ್ವಜ್ಞಾಯ ನಮಃ, ಓಂ ಸರ್ವಪ್ರಿಯಾಯ ನಮಃ, ಓಂ ಕವಯೇ ನಮಃ, ಓಂ ಅಘನಾಶನಾಯ ನಮಃ. ಓಂ ಸುಕೀರ್ತಯೇ ನಮಃ. ಓಂ ಆದಿಪುರುಷಾಯ ನಮಃ. ಓಂ ಕಾಂತಾಯ ನಮಃ. ಓಂ ಪುಣ್ಯಕೃತಾಗಮಾಯ ನಮಃ. ಓಂ ಅಕಲ್ಮಷಾಯ ನಮಃ. ಓಂ ಚತುರ್ಬಾಹವೇ ನಮಃ. ಓಂ ಸರ್ವಾವಾಸಾಯ ನಮಃ. ಓಂ ದುರಾಸದಾಯ ನಮಃ. ಓಂ ನೈಸರ್ಗಿಕರೂಪೇ ನಮಃ. ಓಂ ಸುಖಿನೇ ನಮಃ. ಓಂ ಕೃಪಾಪೀಯೂಷಜಲಧಯೇ ನಮಃ. ಓಂ ಸರ್ವದೇಹಿನಾಂ ಶರಣ್ಯಾಯ ನಮಃ. ಓಂ ಶ್ರೀಮತೆ ನಮಃ. ಓಂ ಶ್ರೀನಾರಾಯಣಾಯ ನಮಃ. ಓಂ ಸ್ವಾಮಿನೇ ನಮಃ. ಓಂ ಜಗತಾಂ ಪತಯೇ ನಮಃ. ಓಂ ಈಶ್ವರಾಯ ನಮಃ. ಓಂ ಶ್ರೀಶಾಯ ನಮಃ. ಓಂ ಭೂತಾನಾಂ ಶರಣ್ಯಾಯ ನಮಃ. ಓಂ ನಮಃ. ಓಂ ಅನಂತಾಯ ನಮಃ. ಓಂ ಶ್ರೀಪತಯೇ ನಮಃ. ಓಂ ರಾಮಾಯ ನಮಃ. ಓಂ ಗುಣಕೃತೆ ನಮಃ. ಓಂ ನಿರ್ಗುಣಾಯ ನಮಃ. ಓಂ ಮಹತೆ ನಮಃ.
ಶ್ರೀರಾಮ ಸಹಸ್ರನಾಮಾವಳಿ ಸಂಪೂರ್ಣ. ರಾಮಭುಜಂಗ ಹೇಳಿ.
ವಿಶ್ವರೋಷಿ ತ್ವದೀಯಂ ಸ್ವರೂಪಂ ಸದಾ ಪರ್ಪಣಾಶಂಸ ಕೋದಂಡಬಾಣಂ ನಿಜೇ ಮಾನಸೇ ಮಂದಿರೇ ಸನ್ನಿಧೇಹಿ ಪ್ರಸೀದ ಪ್ರಸೀದ ಪ್ರಭೋ ರಾಮಚಂದ್ರ. ಸಸೌಮಿತ್ರಿಣಾ ಕೈಕಯೀ ನಂದನೇನ ಸ್ವಶಕ್ತ್ಯಾನುಭಕ್ತ್ಯಾ ಚ ಸಂಸೇವ್ಯಮಾನಾ ಸ್ವಭಕ್ತಾಗ್ರಗಣ್ಯೈಕಧೀಶೈರ್ಮಹೀಶೈಃ ಅನೇಕೈರನೇಕೈಶ್ಚ ರಾಮ ಪ್ರಸೀದ. ಮರಾಯೇ ಸ್ಮರಂತ್ಯಂ ಅಹಂ ರಾಮಚಂದ್ರ ಭವಂತಂ ಭವಾಂತಂ ಭರಂತಂ ಭರಂತಂ.
ರಘುಪತಿ ರಾಘವ ರಾಜ ರಾಮ.
ಓಂ ಸಸ್ಯಮಂಗಲಂ ಗಣಪತಿಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ.